G S five T V Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಹೇಳಿದಾರು, ಹೆಂಗೆ ಹೇಳಿದಾರು ನಮ್ಗೆ ಗೊತ್ತಿಲ್ಲ ರೀ. ಈಗ ನಮ್ಗೆ ಫ್ಲಡ್ಗೆ ರೊಕ್ಕ ಕೊಟ್ಬಿಟ್ರೆ ಸಾಕು ಸರ್ಕಾರದವರು, ಮತ್ತೇನು ಬೇಡ ನಮಗೆ. ಯಾಕಂದ್ರೆ ಹಂಗಾಗಿ ಬಿಟ್ಟೈತಿ. ಯಾಕಂದ್ರೆ ಎಲ್ಲ ನೀವೇ ನೋಡತ್ತೀರಿ, ನೀವು ಫ್ಲಡ್ ಎಲ್ಲ ಕವ ಎಲ್ಲ ಒಂದು ಸರ್ವೆ ಮಾಡಿದ್ರಿ. ಆ, ಅಂದ್ರೆ ಬೆಳೆ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಕಬ್ಬಿನಾಗೆಲ್ಲ ಒಂದು ವಾರ ನೀರು ನಿಂತು ಬಿಡ್ತಂದ್ರೆ ಕಬ್ಬು ಹೋಗ್ಬಿಡ್ತೈತಿ, ಅದು ರೈತರಿಗೆಲ್ಲ ತೊಂದರೆ ಆಗ್ತೈತಿ. ಅದಕ್ಕೆ ದಯಮಾಡಿ
ಅಲ್ಲ, ನಿಮ್ ಸರ್, ಈಗ ಒಂದೇನಂತಂದ್ರೆ ಮುಖ್ಯಮಂತ್ರಿ ಬದ್
ಸರ್, ಈಗ ಇವತ್ತು ರಾಜ್ಯಪಾಲರು ರಾಜ್ಯಪಾಲರು ಇವತ್ತು ಏನಾದ್ರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಅದು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗುತ್ತೆ. ಹಾಗಾಗಿ ಸತೀಶ್ ಜಾರಕಿಹೊಳಿ ಹೆಸರು ಕೂಡ ಮುನ್ನೆಲೆಯಲ್ಲಿದೆ ಸಿಎಂ ಸ್ಥಾನದಲ್ಲಿ.
ನೋಡ್ರಿ, ಅದು ಕಾನೂನು ಹೋರಾಟ ಇರ್ತೈತಿ. ಅವ್ರು ಪ್ರಾಸಿಕ್ಯೂಷನ್ ಕೊಡ್ತಾರೋ ಇಲ್ಲ ಇನ್ನೂ ಗೊತ್ತಿಲ್ಲ. ಕೊಟ್ಟ ನಂತರ ಇವರು ಕಾನೂನು ಹೋರಾಟ ಏನು ಮಾಡ್ತಾರೋ ಗೊತ್ತಿಲ್ಲ. ಅದೆಲ್ಲ ಇನ್ನೂ ಕ್ವಶನ್ ಮಾರ್ಕ್ ಇರ್ತೈತಿ. ಈ ಚರ್ಚೆ ಮಾಡಿ ಉಪಯೋಗ ಇಲ್ಲ ರೀ. ಅದಕ್ಕೆ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೋ, ನೋಡಾಕತ್ತಾರೋ. ನಮ್ದಂದ್ರೆ ಫಸ್ಟ್ ಪ್ರಿಯಾರಿಟಿ ನಮ್ಮ ಜನಕ್ಕೆ ತೊಂದರೆ ಆಗೈತಿ, ಅವ್ರಿಗೆ ಬೆಳೆ ಪರಿಹಾರ ಕೊಡಬೇಕು, ಮನೆಗಳು ಕಟ್ಟಿಸ್ಕೊಡ್ಬೇಕು, ಅವ್ರಿಗೆ ಮನೆ ನೀರು ಏನು ಹೋಗೈತಲ್ಲ ನೀರು ದುಡ್ಡು ಕೊಡಬೇಕು. ಶಾಶ್ವತ ಇದನ್ನ ಶಿಫ್ಟ್ ಮಾಡೋಂಥ ಕೆಲಸ ನಾಲ್ಕು ಕೆಲಸಕ್ಕೆ ಒತ್ತಾಯ ಮಾಡಿ ಹೇಳ್ತಾರೆ.
ಸಿಎಂ ಬದಲಾವಣೆ ವಿಚಾರ ಸರ್ ಸರ್.
ಅಲ್ಲ, ನಮ್ಗೇನು ಸಂಬಂಧ? ನಮ್ಮ.